ಗೈಸ್, ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಇವತ್ತಿನ ಟಾಪಿಕ್ ಏನು ಅಂತ ನೀವು ಆಲ್ರೆಡಿ ಟೈಟಲ್ ಹಾಗೂ ತಮ್ಮನೇಲೆಲ್ಲ ನೋಡಿರ್ತೀರಾ, ನೋಡ್ಬಿಟ್ಟೆ ವೀಡಿಯೋಗೆ ಬಂದಿದ್ದೀರಾ. ಈ ಪ್ರಾಬ್ ಪ್ರಾಬ್ಲಮ್ಗಳು ತುಂಬ ಜನಕ್ಕೆ ಆಲ್ರೆಡಿ ಫೇಸ್ ಮಾಡಿರ್ತೀರ, ತುಂಬ ಜನ ಫೇಸ್ ಮಾಡಿರ್ತೀರಾ, ಮಾಡ್ತಾ ಇರ್ತೀರಾ, ಮತ್ತು ಸೊಲ್ಯೂಷನ್ ಕೂಡ ಸಿಕ್ಕಿರಲ್ಲ ಸ್ವಲ್ಪ ಜನಕ್ಕೆ. ಸೊ ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಬಂದು ಇದೊಂದು ಸಿಂಪಲ್ ಟಾಪಿಕ್ಕೇ, ಆದರೆ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ನಮ್ದು ಆಗಿದೆ, ಆಗಿರೋ ಅಕ್ಕಿಗೆ ಏನಾಗಿದೆ ಅನ್ನೋದನ್ನ ನೀವೇ ನೋಡ್ತೀರಲ್ಲ ಇವಾಗ, ಓಕೆನಾ? ಚೆನ್ನಾಗಿದ್ದಿದ್ದು ಅಕ್ಕಿ ಇವಾಗ ಹೆಂಗಾಗಿದೆ, ಅದ್ರ ಬಿಹೇವಿಯರ್ ಏನಾಗಿದೆ ಅನ್ನೋದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲೆಲ್ಲ ಏನು ಅಕ್ಕಿಗಳು ಕಾಣಿಸ್ತಿದೆ ಅವೆಲ್ಲ ಆ್ಯಕ್ಟಿವ್ ಆಗಿ ನಾರ್ಮಲ್ ಸ್ಟೇಜಲ್ಲೇ ಇದ್ದಾವೆ. ಬಟ್ ಆದರೆ ಇನ್ನೊಂದು ಅಕ್ಕಿನ ತೋರಿಸ್ತೀನಿ, ಆ ಅಕ್ಕಿ ಏನಕ್ಕೆ ಆ ಥರ ಆಯಿತು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ಬೇಕಂತಂದರೆ ಈ cat attack, ಓಕೆನಾ? ಪಾರಿವಾಳ ಅಂದರೆ ಬೆಕ್ಕಿಗೆ ಅದು ಏನು ಇಷ್ಟನೋ ಏನೋ ಗೊತ್ತಿಲ್ಲ. ಬೆಕ್ಕು ಪಾರಿವಾಳನ ತಿಂದಿರೋದಂತೂ ನಾನು ಇದುವರೆಗೂ ನೋಡಿಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಬೆಕ್ಕು ಪಾರಿವಾಳನ ತಿಂದಿರೋದು ನೋಡಿಲ್ಲ. ಸೊ ಆಗಿದ್ದಾಯಿತು ಬಿಟ್ಟಾಕನ ಅನ್ನೋದಕ್ಕಿಂತ ಆದಮೇಲೆ ಎಚ್ಚರಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಒಂದು ಅಕ್ಕಿ ಹೋಗಿರೋ ಜಾಗದಲ್ಲಿ ಎಲ್ಲ ಅಕ್ಕಿ ಹೋಗಿದ್ರೆ ಆವಾಗ ಅದ್ರ ಪರಿಣಾಮನೇ ಬೇರೆ ಇರ್ತಾಯಿತ್ತು, ಓಕೆನಾ? ಸೊ ಅದರಿಂದ ಏನು ಸೇಫ್ಟಿ ಇದೆ ಫಸ್ಟು ನಾವು ಅದನ್ನ ಮಾಡ್ಕೊಬೇಕಾಗುತ್ತೆ. ಸೊ ಅದೇನು ಮಾಡಬೇಕು, ಯಾವ ರೀತಿ ಪ್ರಿಕಾಷನ್ಸ್ ತೊಗೊಂಡ್ರೆ ನಾವು ಇವಾಗ ಹಕ್ಕಿಗಳನ್ನ ಈ ಬೆಕ್ಕಿಂದ ಸೇವ್ ಮಾಡ್ಬೋದು ಅನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸೊ ವೀಡಿಯೋ ಯೂಸ್ಫುಲ್ ಅನ್ನೋಕ್ಕಿಂತ ಸ್ವಲ್ಪ ಅರ್ಥ ಮಾಡಿಕೊಂಡು ನೋಡಿರಿ. ಸೇಫ್ಟಿ ಮಾಡಿಲ್ಲ ಅಂದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಏನಿಲ್ಲ ಗುರು, ನಾವು ನಮ್ಮ ಶೋಕಿಗೋಸ್ಕರ, ಅಂದರೆ ಶೋಕಿ ಅನ್ನೋದಕ್ಕಿಂತ ನಮ್ಮ ಒಂದು ಹ್ಯಾಬಿಟೇ ಅಂದ್ಕೊಳ್ಳಿ, ಶೋಕಿ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ನಮ್ಮ ಹ್ಯಾಬಿಟ್ಗೋಸ್ಕರ ಪಾರಿವಾಳನ ತಂದು ಸಾಕೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದೆಲ್ಲ ಒಳ್ಳೆಯದು, ಇಲ್ಲ ಅಂತ ಹೇಳ್ತಾಯಿಲ್ಲ. ಆದರೆ ನಮಗೆ ಅದು ಖುಷಿ ಕೊಡುತ್ತೆ. ಓಕೆ, ನಾವು ಪಾರಿವಾಳಗಳನ್ನ ತಂದು ಸಾಕ್ತೀವಿ, ಸಾಕಿದ್ಮೇಲೆ ಯಾವ ಥರ ಸಾಕಬೇಕು, ಅದಕ್ಕೇನು ತೊಂದರೆ ಬರ್ದಿರೋ ಥರ ನೋಡ್ಕೊಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಅದು ಒಂದು ಜೀವ ಅಲ್ವಾ, ಒಂದು ಜೀವನ ತಂದು ಇಟ್ಕೊಂಡು ಸಾಕಿ ಅದನ್ನ ಸಾಯಿಸೋದು ಯಾವ ನ್ಯಾಯ ಹೇಳಿ ಏನಾ? ಇವಾಗ ಅದನ್ನ ಆಚೆ ಬಿಟ್ಟಿದ್ರೆ ಹೆಂಗೋ ಹಾರಾಡ್ಕೊಂಡಿರ್ತಾಯಿತ್ತು, ಹೆಂಗೋ ಬದುಕೊಂತ ಇತ್ತು. ಯಾಕಂತಂದರೆ ಆಚೆ ಕಡೆ ಜಂಗ್ಲಿಗಳೆಲ್ಲ ಇದಾವೆ, ಬದುಕಿರ್ತವೆ, ನೋಡ್ಬೋದು ನೀವು. ಬಟ್ ಈ ಸಾಕೋ ಪಾರಿವಾಳಗಳು ಅಂದರೆ ಇವಾಗ ತುಂಬ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ನಾವು ಮಾಡ್ತಾ ಇರೋದು ಏನಪ್ಪ ಇದಕ್ಕೆ ಕಟ್ಟಾಕ್ತೀರಿ, ಇದನ್ನ ಗೂಡಿಂದ ಆಚೆ ಬಿಡಲ್ಲ. ಇಲ್ಲ, ನೀವು ನೋಡಿರ್ಬೋದು, ಜಾತಿ ಪಾರಿವಾಳಗಳು ಯಾವತ್ತಿದ್ರೂ ನಾವು ಫ್ರೀಯಾಗಿ ಬಿಟ್ರೂ ಕೂಡ ನಮ್ಮ ಹತ್ರನೇ ಹುಡ್ಕೊಂಡು ಬರುತ್ತೆ, ಓಕೆನಾ? ಇದನ್ನ ಸ್ವಲ್ಪ ಜನ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಈ ಪಾರಿವಾಳ ಸಾಕೋದನ್ನು ಇದು ಅನ್ಕೊಂಬಿಡಿ, ಏನಪ್ಪ ಕಟ್ಟಾಕ್ಬಿಟ್ಟು ಮಾ ಇದು ಮಾಡ್ತಾರೆ, ಹಿಂಸೆ ಕೊಡ್ತಾರೆ ಹಕ್ಕಿಗಳಿಗೆ. ಇಲ್ಲ ಗುರು, ನಾವು ಯಾವ ರೀತಿ ಹಿಂಸೆ ಕೊಡಲ್ಲ. ಹಕ್ಕಿಗಳನ್ನ ಅದು ತಮ್ಮಷ್ಟಕ್ಕೆ ತಾವೇ ಬಿಟ್ಬಿಡ್ತೀವಿ ನಾವು, ಬಿಟ್ರೂ ಅದು ಮನೇನ ಹುಡ್ಕೊಂಡು ವಾಪಸ್ ಬರುತ್ತೆ, ಓಕೆನಾ? ಯಾಕಂತಂದರೆ ಈ ಜಾತಿ ಪಾರಿವಾಳಗಳಿಗೆ ಅದರದ್ದೇ ಆದ ಮನೆ ಇರಲ್ಲ. ನಾವೆಲ್ಲಿ ಸಾಕಿ ಬುದ್ಧಿ ಕಲಿಸ್ತೀವೋ ಅದೇ ಅದ್ರ ಮನೆ ಆಗುತ್ತೆ. ಸೊ ಅದರಿಂದ ಜಾತಿ ಪಾರಿವಾಳ ಬೇರೆ, ಜಂಗ್ಲಿ ಬೇರೆ. ಇವಾಗ ನೀವು ಅದೇ ಒಂದು ಜಂಗ್ಲಿನ ಇಟ್ಟು ಈ ಥರ ಎಲ್ಲ ನೋಡ್ಕೊತೀರಾ ಅಂತಂದರೆ ನೀವೆಷ್ಟೇ ನೋಡಿಕೊಂಡ್ರು ಜಂಗ್ಲಿಗಳು ಇರಲ್ಲ, ಓಕೆನಾ? ಯಾಕಂತಂದರೆ ಅದು ಜಂಗ್ಲಿ ಬಿಹೇವಿಯರೇ, ಅದು ಬೆಳೆದಿರೋ ನೇಚರೇ ಹಂಗಿರುತ್ತೆ. ಅದಕ್ಕೋಸ್ಕರ ನೀವೆಷ್ಟೇ ಟ್ರೈ ಮಾಡಿದ್ರೂ ಅದು ನಿಮ್ಮ ಹತ್ರ ಉಳಿಯಲ್ಲ. ಸೊ ಅದರಿಂದ ಇವಾಗ ಜಾತಿ ಪಾರಿವಾಳಗಳನ್ನ ನಾವೇನಿಲ್ಲಿ ಸಾಕಿದ್ದೀವಿ ಇದೆಲ್ಲ ಸಫಿಷಿಯೆಂಟ್. ಈ ಥರ ಒಂದು ಮನೆ, ಅದಕ್ಕೊಂದು ಒಂದು ಮನೆ ಅಂತ ತೋರಿಸ್ಕೊಟ್ರೆ ಆ ಮನೆಗೆ ವಾಪಸ್ ಬರೋವಂಥ ಬುದ್ಧಿ ಇವು ಹೊಂದಿದ್ದಾವೆ.
ಮೇ ಬಿ ಇದೆಲ್ಲ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಸೊ ಇವಾಗ ಇದನ್ನ ತಂದ ಮೇಲೆ ಹೆಂಗೆ ಸಾಕೋದು ಅನ್ನೋದನ್ನ ನಾವು ಹೇಳೋಣ. ಒಳಗಡೆ ಬಂದಿದ್ದೀನಿ ನಾನು. ಸೊ ನಾವು ಮೇಯ್ನ್ ಏನು ಅಂತಂದರೆ ಲಾಫ್ಟ್ನ ಎಷ್ಟು ಸೇಫ್ಟಿ ಮಾಡ್ತೀವಿ. ಇವಾಗ ನಾನು ಹೇಳೋದೇನು ಅಂತಂದರೆ ಎಲ್ಲರಿಗೂ ಲಾಫ್ಟೇ ಸಿಕ್ಕಲ್ಲ. ಎಲ್ಲರೂ ಅಕ್ಕಿನ ಈ ಥರ ದಾವಡಿ ಮಾಡಿಬಿಟ್ಟು ಸೀಟೆಲ್ಲ ಕಟ್ಬಿಟ್ಟು ಅದರಲ್ಲೇ ಸಾಕಬೇಕು ಅಂತ ಇಲ್ಲ. ತುಂಬ ಜನ ಟೆರೆಸ್ ಮೇಲ್ಗಡೆ ಆ ಗೂಡೇನಿರ್ಬೋದು, ಪಾರಿವಾಳ ಗೂಡೇನಿರ್ಬೋದು, ಅದನ್ನ ಇಟ್ಕೊಂಡು ಸಾಕೋರು ತುಂಬ ಜನ ಇದ್ದಾರೆ. ಯಾಕಂತಂದರೆ ಇಲ್ಲ, ನಾನು ಹೆಂಗೆ ಹೇಳ್ತಾ ಇದ್ದೇನೆ, ನಾನು ಸ್ಟಾರ್ಟ್ ಮಾಡಿದ್ದೆ ಅದರಿಂದ. ಲೈಕ್ ನಾನು ಅದರಿಂದ ಅಕ್ಕಿಗಳನ್ನ ಕಳ್ಕೊಂಡಿದ್ದೀನಿ ಕೂಡ. ಸೊ ನಾನೇನು ತಪ್ಪು ಮಾಡಿ ಕಳ್ಕೊಂಡೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವು ನೋಡ್ಕೊಂಬಂದು ನಿಮಗೆ ಗೊತ್ತಾಗುತ್ತೆ ನಾವೇನು ತಪ್ಪು ಮಾಡ್ಬಾರ್ದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಮ್ಮ ಲಾಫ್ಟ್ ಏನು ನೋಡ್ತಿದ್ದಾರೆ, ಇಷ್ಟು ನಾವು ನೋಡಿ ಸೇಫ್ಟಿ. ನೀವೇನು ಅನ್ಕೊಂಬೋದು ಯಾವ್ದು ಬೆಕ್ಕಿ ಒಳಗಡೆ ಬರಲ್ಲ. ಬಟ್ ನಾವು ಮೊನ್ನೆ ಒಂದು ಇದೆಲ್ಲ ಆಗಬೇಕಾದ್ರೆ ಒಂದು ತಪ್ಪು ಮಾಡಿಬಿಟ್ವಿ, ಇಲ್ಲೊಂದು ಸ್ವಲ್ಪ ಜಾಗ ಉಳಿಸ್ಬಿಟ್ವಿ. ಓಕೆನಾ? ಒಂದು ಜಾಸ್ತಿ ಅಂದರೂ ಒಂದಿಷ್ಟು ಜಾಗ ಇರ್ಬೋದು ಗುರು, ಒಂದು ಒಂದು ಅಡಿ ಅಂದ್ಕೊಳ್ಳಿ, ಹಾಂ ಒಂದಿಷ್ಟು ಜಾಗ ಉಳ್ದಿತ್ತು ಅಂದ್ಕೊಳ್ಳಿ. ಇಷ್ಟು ನಾನು ಕೈ ಇಟ್ಟಿದ್ದೀನಲ್ವಾ, ಇಷ್ಟೇ ಇಷ್ಟು ಪ್ಲೇಸಲ್ಲಿ ಆ ಬೆಕ್ಕು ಬಂದು ಎರಡು ಸಲ ಅಟ್ಯಾಕ್ ಮಾಡಿದೆ ಅಂದ್ಕೊಳ್ಳಿ ದಾವಡಿಲಿ. ಓಕೆನಾ? ಒಳಗಡೆ ಎರಡು ಸಲ ಅಟ್ಯಾಕ್ ಮಾಡಿದೆ. ಎರಡು ಸಲ ಇಲ್ಲಿ ಏನೇನು ಮಿಸ್ ಆಗಿದೆ ಅಂತ ಹೇಳ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ನಾನು ದಾವಡಿ ಓಪನ್ ಮಾಡಾದ್ಮೇಲೆ ಒಂದು ಲವ್ ಬರ್ಡ್ಸ್ ಕೂಡ ತಂದೆ, ಆಮೇಲೆ ಒಂದು ಫಿಂಚ್ ಕೂಡ ತಂದೆ, ಒಂದು ಆಫ್ರಿಕನ್ ಲವ್ ಬರ್ಡ್ ಏನೋ ಅಂದರು. ಸೊ ಅದು ಮೇ ಬಿ ನಂಗೆ ಅದ್ರ ಹೆಸರು ಗೊತ್ತಿಲ್ಲ. ಸೊ ಅದು ಕೂಡ ಬೆಕ್ಕೆ ತೊಗೊಂಡೋಗಿದ್ದು ಫಿಕ್ಸು. ಯಾಕಂತಂದರೆ ಈ ಕೇಜಲ್ಲಿ ಏನು ಇಟ್ಟಿದ್ದೆ ನಾನು, ಈ ಕೇಜ್ ನಾನು ಬರೋಷ್ಟ್ರಲ್ಲಿ ಬೆಳಗ್ಗೆ ಬಿದ್ದಿತ್ತು ಕೇಜು, ನಂಗೆ ಕನ್ಫರ್ಮ್ ಆಯಿತು. ಓಕೆನಾ? ಅದ್ರ ಹಿಂದಿನ ದಿವಸ, ಅದಕ್ಕಿಂತ ಹಿಂದಿನ ದಿವಸ ಒಂದು ನನಗೆ ನಿಮ್ಮ ಮಿನಿ ಬ್ಲಾಗಲ್ಲಿ ನೋಡಿರ್ಬೋದು. So two hundred K plus ಏನೋ ಓಡೈತೆ. ನಮ್ಮ Prince loft ಅಂತ ನೀವು ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಬೇಗ ಬೇಗ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ತರ್ಟಿ ಕೆ ಫಾಲೋವರ್ಸ್ಗೆ ತುಂಬ ಅಂದರೆ ತುಂಬಾ ಹತ್ರ ಇದ್ದೀವಿ. ತರ್ಟಿ ಕೆ ಫಾಲೋವರ್ಸ್ ಅದರಲ್ಲೂ ಮುಗಿಸ್ಬಿಡ್ರಿ. ಸೊ ಆ ಮ್ಯಾಟ್ರ್ ಹೇಳೋಕೆ ಬಂದಿಲ್ಲ. ಸೊ ಅದರಲ್ಲಿ ನೋಡ್ಬೋದು ನೀವು, ನಾನೇನಂತಂದರೆ ಒಂದು ಜಂಗ್ಲಿ ಪಟ ಅಂತಂದಿದೆ. ಸೊ ಆ ಜಂಗ್ಲಿ ಪಟನ ಏನು ಅಂತಂದರೆ ಸಪ್ರೇಟಾಗಿ ಇಟ್ಟಿದೆ. ಯಾಕಂದರೆ ಜಂಗ್ಲಿ ಪಟ ಅಲ್ವಾ, ಸೊ ಸಪ್ರೇಟಾಗಿ ಇರಬೇಕಾಗಿದ್ದು ಸ್ವಲ್ಪ ಇದು. ಸೊ ಸಪ್ರೇಟಾಗಿ ಇಟ್ಟಿದ್ದೆ. ಯಾವ ಗೂಡಲ್ಲಿ ಇಟ್ಟಿದ್ನಪ್ಪ ಅಂತಂದರೆ ಈ ಗೂಡಲ್ಲಿ ಇಟ್ಟಿದ್ದೆ. ಈ ಗೂಡು ನೋಡಿ ಟೈಟಾಗೂ ಕೂಡ ಇದೆ, ಲಾಕು ಕೂಡ ಇದೆ ಇದಕ್ಕೆ. ಬಟ್ ಆ ಗೂಡಿಂದನೂ ಪಟ್ಟ ಮಿಸ್ ಆಗಿತ್ತು. ಸೊ ಅದು ಹೆಂಗೆ ಬೆಕ್ಕೆ ಎಳ್ಕೊಂಡು ಹೋಗಿರೋದು. ಅದಾದಮೇಲೆ ನೆಕ್ಸ್ಟ್ ಡೇ ಏನಾಯಿತು ಅಂತಂದರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಮ್ಯಾಗ್ನೆಟ್ದು. ಓಕೆನಾ? ನೋಡಿ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಇದು ಕೂಡ ಬರುತ್ತೆ, ಇಲ್ಲ ಅಂತ ಇಲ್ಲ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಮ್ಯಾಗ್ನೆಟ್ಗಳು ಹೋಗಿದೆ. ಸೊ ನಾವು ಅವತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ಕತ್ಲಾಗಿತ್ತು. ಸೊ ನೋಡಿ ಈ ಇದರಲ್ಲಿ ಮ್ಯಾಗ್ನೆಟು ಹೋಗಿದೆ. ಓಕೆನಾ? ವರ್ಕೇ ಆಗ್ತಾಯಿಲ್ಲ ಇದು. ಸೊ ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಅವತ್ತು ಏನು ಮಾಡಿಬಿಟ್ವಿ ಅಂದರೆ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿಬಿಟ್ಟು ನಾವು ಇನ್ ಕೇಸ್ ಇದನ್ನ ಹಾಕಿದರೆ ಯಾವುದೇ ಅಕ್ಕಿ ಏನೂ ಆಗ್ತಾಯಿದ್ದಿಲ್ಲ. ಸೊ ಹಂಗೆ ಹೋಗ್ಬಿಟ್ಟಿದ್ದೀವಿ, ಅರ್ಜೆಂಟಲ್ಲಿ ನೋಡ್ಕೊಂಡಿಲ್ಲ. ಲೈಕ್ ಅವತ್ತು ಅಟ್ಯಾಕ್ ಆಗಿರೋದ್ರಲ್ಲಿ ಈ ಗೂಡಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಈ ಗೂಡಲ್ಲಿರೋ ಅಕ್ಕಿ, ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ಈ ಅಕ್ಕಿ, ಈ ಅಕ್ಕಿನ ಬೆಕ್ಕು ಹಿಡ್ದಿದೆ. ಓಕೆನಾ? ಈ ಅಕ್ಕಿನ ಬೆಕ್ಕು ಹಿಡ್ಕೊಂಡೋಗಿ ಇನ್ನೇನು ತಿನ್ನೋ ಟೈಮಲ್ಲಿ ಆ ಬೆಕ್ಕು ಓನರ್ ಏನಿದ್ದಾರೆ ನೋಡ್ಬಿಟ್ಟು ಆ ಅಕ್ಕಿನ ತೊಗೊಂಬಂದು ಶೀಟ್ ಮೇಲೆ ಏನು ಕಾಣ ಈ ಶೀಟ್ ಮೇಲ್ಗಡೆ ಬಿಸಾಕಿದ್ರು. ಸೊ ಆ ಶೀಟ್ ಮೇಲೆ ಏನು ಬಿಸಾಕಿದ್ರು ಅಂತಂದರೆ ಈ ಅಕ್ಕಿನೂ ಸಾಯಿಸ್ಬಾರ್ದು ಅನ್ನೋ ರೀಸನ್ಗೋಸ್ಕರ ಅವರು ಶೀಟ್ ಮೇಲೆ ಬಿಸಾಕ್ಬಿಟ್ಟು ಹೋಗಿದ್ರು. ಸೊ ಇವಾಗ ಆ ಅಕ್ಕಿ ಕಂಡೀಷನ್ ಹೆಂಗಾಗಿದೆ ನೋಡಿ, ಫುಲ್ ವೈಟ್ ಮೋಷನ್ ಮಾಡ್ಕೊತೈತೆ. ಮತ್ತು ಹೆವಿ ಅಂದರೆ ಹೆವಿ ಎದುರ್ಕೊತಾ ಇದೆ ಅಕ್ಕಿ. ಊಟನೂ ಕರೆಕ್ಟಾಗಿ ತಿಂತಾ ಇಲ್ಲ. ಬಟ್ ಈ ಅಕ್ಕಿ ಮುಂಚೆ ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿತ್ತು, ಇವಾಗ ತುಂಬ ಅಂದರೆ ತುಂಬ ಎದುರ್ಕೊತೈತೆ. ಇಲ್ಲೇನು ನೋಡ್ತಾ ಇದ್ದೀರಾ ರೆಕ್ಕೆ ನೋಡಿ, ಇದೆಲ್ಲ ಕಿತ್ತಾಕ್ಬಿಟ್ಟಿದೆ ಬೆಕ್ಕು. ಸೊ ಅದರಿಂದ ಇದು ಆಚೆ ಬಿಟ್ಟರು ಕೂಡ ತುಂಬಾ ಎದುರ್ಕೊಂಡಿದೆ. ಸೊ ಇವಾಗ ತುಂಬ ಜನ ಹೇಳ್ ನನಗೆ ಮೆಸೇಜ್ಗಳೆಲ್ಲ ಹಾಕಿದ್ರಿ, ಬ್ರೋ ನಮ್ಮ ಅಕ್ಕಿ ಬೆಕ್ಕಿಡ್ದ್ಬಿಟ್ಟಿದೆ ಏನು ಮಾಡೋದು ಅಂತ. ಬೆಕ್ಕಿಡ್ದಿದ್ರೆ ಫಸ್ಟು ನಿಮ್ಮ ಬೆಕ್ಕಿಗೆ ಏನಾರ ಗಾಯ ಆಗಿದೆಯಾ ನೋಡ್ಕೊಳ್ಳಿ. ಥು ಬೆಕ್ಕಿಗಂತೀನಿ, ನಿಮ್ಮ ಪಾರಿವಾಳಗೆ ಏನಾರ ಗಾಯ ಆಗಿದೆಯಾ ನೋಡಿ. ಗಾಯ ಆಗಿದ್ರೆ ಅಲ್ಲಿಗೆ ಅರ್ಶಿನನೋ ಏನೋ ಟರ್ಮರಿಕ್ ಗೊತ್ತಲ್ವಾ ಎಲ್ಲರಿಗೂ ಅರ್ಶಿನ, ಸೊ ಅದನ್ನ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅದಾದ ನಂತರ ಅಲ್ಲೇನಾರ ಬ್ಯಾಂಡೇಜು ಇಲ್ಲಾಂದರೆ ಏನಾರ ಮೆಡಿಸನ್ಸ್ ಇದ್ದರೆ ಅದನ್ನ ಹಾಕೋಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದರೆ ನೋಡಿ ಈ ಥರ ಫುಲ್ ಅಕ್ಕಿ ಇದು ಗಾಬರಿ ಅಂದರೆ ಎದುರ್ಕೊಂಡಿರೋದು, ಫುಲ್ ಎದುರ್ಕೊಂಡು ಎದುರ್ಕೊಂಡೆ ಊಟ ಮಾಡ್ತಿಲ್ಲ. ಯಾಕಂತಂದರೆ ಮನುಷ್ಯನೇ ಆಗಲಿ ಪ್ರಾಣಿ ಪಕ್ಷಿನೇ ಆಗಲಿ ಒಂದು ಸಾವಿನ ಸ್ಟೇಜ್ಗೆ ಹೋಗಿ ಬಂದಾಗ ಅದ್ರ ಭಯ ಏನಿರುತ್ತೆ ಅಂತ ಅನುಭವಿಸ್ತಾ ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾವೇನು ಮಾತಾಡೋಕ್ಕಾಗಲ್ಲ. ಇವಾಗ ಇದು ಈ ಅಕ್ಕಿ ಅನುಭವಿಸ್ತಾ ಇದೆ ಇದನ್ನ, ಓಕೆನಾ. ಇದಕ್ಕೆ ಇದು ಕಾಲ ಹತ್ರ ಇಲ್ಲಿ ಎಲ್ಲೋ ಒಂದು ಕಡೆ ಏಟಾಗಿತ್ತು ಗೈಸ್. ಏಟೆಲ್ಲೂ ಆಗಿಲ್ಲ. ಈ ಬೆಕ್ಕಿನ ಇದನ್ನ ಇಟ್ಕೊಂಡು ಹೋಗಿದ್ದೆ ಒಟ್ಟಿನಲ್ಲಿ ಎಲ್ಲೂ ನನಗೆ ಮೇಲ್ಗಡೆ ಎಲ್ಲೂ ಕಾಣಿಸ್ತಾ ಇಲ್ಲ ಏಟಾಗಿರೋದು, ಒಳಗಡೆ ಏಟಾಗಿದೆ ಅನಿಸುತ್ತೆ. ಅದಕ್ಕೋಸ್ಕರ ಈ ಅಕ್ಕಿ ಸ್ವಲ್ಪ ಕುಂಟ್ಕೊಂಡು ಕೂಡ ನಡೀತಾ ಇದೆ. ಅಂದರೆ ಓಡಾಡೋಕ್ಕೂ ಕೂಡ ಭಯ ಬೀಳ್ತಾ ಇದೆ ಅಂದ್ಕೊಳ್ಳಿ ಅಕ್ಕಿ ಸ್ವಲ್ಪ. ನೋಡಿ ಗೂಡ್ಗೋಗಿ ಸೇರ್ಕೊಂಬಿಡೋಣಪ್ಪ ಫಸ್ಟು ಏನಾನ ಆಗಲಿ ಅನ್ನೋ ರೇಂಜ್ ಗಂಟೆ ಬಂದ್ಬಿಡೈತಿ ಅಕ್ಕಿ ಪಾಪ. ಸೊ ಇದೆಲ್ಲ ನಮ್ಮ ಬೇಜವಾಬ್ದಾರಿಯಿಂದನೇ ಆಗಿರೋದಂತ ನಾನು ಹೇಳ್ ಹೇಳ್ತಾ ಇರೋದು, ಓಕೆನಾ. ಈ ಇನ್ ಕೇಸ್ ನಾವು ಇದನ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಹಾಕಿದ್ದಿದ್ರೆ ಏನೂ ಆಗ್ತಾಯಿದ್ದಿಲ್ಲ. ಸೊ ಹಾಕಿಲ್ದಿರೋ ರೀಸನ್ಗೋಸ್ಕರ ಈ ಥರ ಎಲ್ಲ ಆಗಿದೆ. ಮೇಯ್ನ್ ಏನು ಅಂತಂದರೆ ನೀವು ಈ ಥರ ಗೂಡಿಗೆ ಸಾಕ್ತಾ ಇದ್ದೀರ ಅಂತಂದರೆ ಇದೆಲ್ಲ ಯಾವುದೇ ಗೂಡು ಮಾಡಿಸಿದ್ರು ನೀವು ಲಾಕ್ ಇಡ್ಸ್ರಿ. ಲಾಕ್ ಇಡ್ಸ್ಬಿಟ್ಟು ಅದಕ್ಕೊಂದು ಫಸ್ಟು ಚಿಕ್ಕದಾಗೆ ಆಗಲಿ ದೊಡ್ಡದಾಗೆ ಆಗಲಿ ಲಾಕ್ ಹಾಕ್ಸ್ಬಿಟ್ಟು ಒಂದು ಬೀಗ ಹಾಕ್ಸ್ಬಿಡ್ರಿ, ಓಕೆನಾ. ಮನ್ಷರು ಬಂದು ಕಿತ್ಕೊಂಡು ಹೋದರೆ ಅದೊಂಥರ, ಮನ್ಷರು ಬಂದು ಕಿತ್ಕೊಂಡು ಹೋದ್ರೆ ಅಕ್ಕಿ ಬದುಕಿರುತ್ತೆ ಬಿಡ್ರಿ, ಅದು ಬೇರೆ. ಈ ನಾಯಿ ಬೆಕ್ಕೆಲ್ಲ ಹಿಡಿದ್ಬಿಟ್ರೆ ಹೋಗ್ಬಿಡುತ್ತೆ. ನಾನು ಫಸ್ಟಲ್ಲಿ ಅದೇ ತಪ್ಪು ಮಾಡಿದ್ದೆ, ಈ ಥರ ಗೂಡು ಮಾಡಿಸಿದ್ದೆ, ಬಟ್ ಅದಕ್ಕೆ ಲಾಕ್ ಮಾಡಿಸಿದ್ದಿಲ್ಲ. ಸುಮ್ಮನೆ ಹಿಂಗೆ ಅಲ್ಲಿಗೆ ಅಡ್ಡ ಹಾಕ್ಬಿಟ್ಟು ಮಾಡಿದ್ದೆ. ಕಂಪ್ಲೀಟ್ ಎಲ್ಲ ಅಕ್ಕಿಗಳು ವಾಶೌಟ್ ಆಗಿದ್ವು ಅಂದ್ಕೊಳ್ಳಿ. ಓಕೆ, ನನ್ನ ಹತ್ರ ಮೂರೋ ನಾಲ್ಕು ಅಕ್ಕಿ ಇತ್ತು, ಆ ನಾಲ್ಕಕ್ಕೆ ನಾಲ್ಕು ಅಕ್ಕಿನೂ ವಾಶೌಟ್ ಆಗಿತ್ತು. ಸೊ ಆ ಪೇಯ್ನ್ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದರಿಂದ ನಾನು ನಿಮ್ಗೆ ಹೇಳ್ತಾ ಇರೋದು, ನೀವು ಆ ತಪ್ಪನ್ನ ಮಾಡ್ಕೊಬೇಡಿ, ಓಕೆನಾ. ಸೊ ನಾನು ತ್ರೀ ಫೋರ್ ಡೇಸಿಂದ ರೆಗ್ಯುಲರ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲೈಕ್ ಟೂ ಡೇಸ್ಗೊಂದು ತ್ರೀ ಡೇಸ್ಗೊಂದು ವೀಡಿಯೋಸ್ ಆ ಥರ ಮಾಡ್ತಾ ಇರೋದು ನಿಮಗೂ ಗೊತ್ತು. ಲೈಕ್ ಅದು ಕಂಟಿನ್ಯೂಸ್ ವೀಡಿಯೋಸ್ ಅಪ್ಲೋಡ್ ಆಗುತ್ತೆ ಅಂತಂದರೆ ನಿಮ್ಗೊಂದು ಸೋಮವಾರದಿಂದ ಸಿಗ್ಬೋದು ಅಂದ್ಕೊಳ್ಳಿ ಆ ವೀಡಿಯೋಗಳು. Part by part by videos ಮಾಡ್ತೀನಿ ಎಲ್ಲದು. ಸುಖ ಹೊಡೆದೈತೆ ಅಂತ ಕೇಳ್ತಾ ಇದ್ದೀರಾ ತುಂಬ ಜನ, ಮತ್ತು ಅಕ್ಕಿಗಳು ಡೆವಲಪ್ ಮಾಡೋದು ಹೆಂಗೆ, ಇವಾಗ ಆರಿಸ್ಕೊಳ್ಳೋದು ಹೆಂಗೆ, ಚೋರಿ ಮಾಡೋದು ಹೆಂಗೆ ಎಲ್ಲ ಕೇಳ್ತಾ ಇದ್ದೀರಾ. ಸೊ ಎಲ್ಲದೂ ಒಂದೊಂದೇ ವೀಡಿಯೋಸು ಬರೋ ಸೋಮವಾರದಿಂದ ನಿಮಗೆ ಒಂದೊಂದೇ ವೀಡಿಯೋ ಸಿಕ್ಕುತ್ತೆ. ಸೊ ಸದ್ಯಕ್ಕೆ ನಾನು ಹೇಳೋದಿಷ್ಟೇ, ಅಕ್ಕಿಗಳನ್ನ ತುಂಬ ಅಂದರೆ ತುಂಬ ಎಷ್ಟಾಗುತ್ತೆ ಸೇಫ್ ನೋಡ್ಕೊಳ್ಳಿ. ನೀವು ಒಂದು ಸಲ ಅಕ್ಕಿ ಬೆಕ್ಕು ಟೇಸ್ಟ್ ನೋಡ್ಬಿಡೈತೆ ಅಕ್ಕಿದು ಅಂತಂದರೆ ಆ ಬೆಕ್ಕು ಮತ್ತೆ ಬರ್ದಿರ ಎಲ್ಲೂ ಹೋಗಲ್ಲ ಗೈಸ್. ಎಕ್ಸಾಂಪಲ್ ನಾವೇ ಮೊನ್ನೆನೂ ನಾನು ಹೇಳಿದೆ ನಿಮಗೆ, ನಾವು ಗಾಳಿಪಟ ಆರ್ಸಕ್ಕಂತ ಮೇಲೆ ಹೋಗಿದ್ವಿ, ಆ ಬೆಕ್ಕು ಹೊಡೆದಿದ್ರು ಕೂಡ ಆ ಬೆಕ್ಕು ವಾಪಸ್ ಬಂದೈತೆ ಅಂತ.
ನಿಮ್ಮ ಅಕ್ಕಪಕ್ಕದವ್ರದ್ದಿದ್ರೆ ಮನೆಗೆ ಹೇಳ್ಬಿಡ್ರಿ, ಇನ್ನೊಂದ್ಸಲಿ ಬೆಕ್ಕು ಬಂದರೆ ನಾವು ಬಿಡಲ್ಲ, ಏನೋ ನಾವು ಮಾಡ್ತೀವಿ ಅಂತ. ನಾನು ಅಷ್ಟೇ, ಇನ್ನೊಂದ್ಸಲಿ ಆ ಬೆಕ್ಕು ಬಂದರೆ ನಿಜವಾಗ್ಲೂ ಬಿಡಲ್ಲ. ನನ್ನ ಕೈಗೆ ಸಿಕ್ತು ಅಂದರೆ ಎಲ್ಲ ಒಂದು ಎತ್ಕೊಂಡೋಗಿ ಆಚೆ ಬಿಟ್ಬಿಡ್ತೀನಿ, ಓಕೆನಾ? ಸೊ ಈಗ ಯಾಕಂತಂದರೆ ಒಂದ್ಸಲಿ ಟೇಸ್ಟ್ ನೋಡಿರೋದು ಇನ್ನೊಂದ್ಸಲಿ ಅದು ಮರೆಯಲ್ಲ. ಅದು ನನಗೆ ಗೊತ್ತಾಯ್ತು, ತುಂಬ ಚೆನ್ನಾಗಿ ಗೊತ್ತಾಯ್ತು ಮೊನ್ನೆನೇ. ಹೊಡೆದಿದ್ರು ಕೂಡ ಬೆಕ್ಕು ವಾಪಸ್ ಬಂದೈತೆ ಅಂದರೆ ಲೆಕ್ಕ ಹಾಕಿ ಇನ್ನು ಯಾವ ರೇಂಜಿಗೆ ಟೇಸ್ಟ್ ಇಟ್ಕೊಂಡಿರ್ಬೇಡ. ಯಾಕೆ ಅಂತಂದರೆ ನಾನು ಇವಾಗಲೇ ಏನಕ್ಕೆ ಆ ಆ ಡಿಸಿಷನ್ ತೊಗೊಂಡಿರೋದಂದರೆ, ನೆಕ್ಸ್ಟ್ ಇವಾಗ ನಾವು ಅಕ್ಕಿನ ಚೋರಿ ಮಾಡಬೇಕು, ಕಳ್ಳ ಮಾಡಿ ಬಿಡಬೇಕು ಅಂತಂದರೆ ಛತ್ರಿ ಮೇಲೆ ಕಟ್ಬಿಟ್ಟೆಲ್ಲ ಅಕ್ಕಿಗಳನ್ನ ಹಾಕಿರ್ತೀವಿ ಗುರು. ಯಾವನ್ ನೋಡ್ಕೊಂಡಾನೆ? ಹಾಂ, ಛತ್ರಿ ಮೇಲೆ ಅಕ್ಕಿಗಳು ಕಟ್ಬಿಟ್ಟೆಲ್ಲ ಹಾಕಿರ್ತೀವಿ. ಅವಾಗ ಚೋರಿ ಮಾಡಬೇಕಾದ್ರೆ ಅವಾಗ ಯಾವ್ದಾನ ಒಂದು ಅಕ್ಕಿ ಇಟ್ಕೊಂಡ್ರೆ ಬೇಕು, ಏನು ಮಾಡೋಕ್ಕಾಗುತ್ತೆ? ಸೊ ಅದರಿಂದ ನಾನು ಆ ಡಿಸಿಷನ್ಗೆ ಬಂದಿರೋದು. I hope ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ ಎಲ್ಲ ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಮೈನ್ ಸೇಫ್ಟಿ, ಅದಾದಮೇಲೆ ಏನಿದ್ರು. ಸದ್ಯಕ್ಕೆ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ ನಾನು ಟೇಕ್ ಕೇರ್ ಗೈಸ್, ಬಾಯ್.